Hd kumarswamy ಅವರ ವಿಚಾರದಲ್ಲಿ ಇದೀಗ ಹೊಸ ಅಪ್ಡೇಟ್, ಆರೋಗ್ಯದಲ್ಲಿ ಏರುಪೇರು ಅಂತ ಕೂಡ ಕೇಳಿ ಬರುತ್ತಿದೆ. ಕೇಂದ್ರ ಸಚಿವ Hd kumarswamy ಅವರ ಆರೋಗ್ಯದಲ್ಲಿ ಮತ್ತೊಮ್ಮೆ ಏರಿಳಿತ ಕಂಡು ಬಂದಿದ್ದು, ಕಳೆದ 2-3 ತಿಂಗಳಿಂದ ಶ್ವಾಸಕೋಶ ಸೋಂಕಿನಿಂದ ಕೆಮ್ಮಿನ ಸಮಸ್ಯೆ ಕಡಿಮೆಯಾಗಿರೋದ ಕಾರಣ ಇದು ಹೆಚ್ಚಿನ ಚಿಕಿತ್ಸೆಗೆ ಇದೀಗ ವಿದೇಶಕ್ಕೆ ತೆರಳುವಂತಹ ಸಾಧ್ಯತೆ ಇದೆ. ಹೌದು, ಶ್ವಾಸಕೋಶದ ಸೋಂಕು, ಕೆಮ್ಮು ಕೂಡ ಸಮಸ್ಯೆಯಾಗಿದೆ, ಕಡಿಮೆ ಆಗ್ತಾ ಇಲ್ಲ. ಇತ್ತೀಚೆಗೆ ಜಿಂದಾಲ್ನಲ್ಲಿ ಚಿಕಿತ್ಸೆ ಪಡೆದಿದ್ದಂಥ ಕುಮಾರಸ್ವಾಮಿ ಅವರು ನಂತರ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆಯನ್ನು ಮುಂದುವರಿಸಿದ್ರು. ಆದರೆ ಆರೋಗ್ಯ ಸ್ಥಿತಿ ಸುಧಾರಣೆಯೇ ಆಗಿಲ್ಲ. ವಿಪರೀತ ಕೆಮ್ಮು ಮತ್ತು ಸೋಂಕು ಮತ್ತೆ ಜಾಸ್ತಿ ಆಗಿದೆ. ವೈದ್ಯರ ಸಲಹೆಯಂತೆ ಸುಮಾರು 2 ವಾರಗಳ ಕಾಲ ವಿದೇಶದಲ್ಲಿ ಚಿಕಿತ್ಸೆ ಪಡೆಯಬೇಕಾಗಿದೆ ಅಂತ ಕೂಡ ಮಾಹಿತಿ ತಿಳಿದು ಬಂದಿದೆ. ವೈದ್ಯರ ಸೂಚನೆ ಮೇರೆಗೆ ಕುಮಾರಸ್ವಾಮಿ ಅವರು ಸಿಂಗಾಪುರ್ಗೆ ತೆರಳುವಂತಹ ಸಾಧ್ಯತೆ ಇದೆ ಅಂತ ಕೂಡ ಇದೀಗ ವಿಚಾರ ಗೊತ್ತಾಗುತ್ತಿದೆ. ನೋಡೋಣ, ಇದು ನಿಜವಾಗ್ಲೂ ಕೂಡ ಚಿಕಿತ್ಸೆಗೆ ಹೋಗಿ ಈಗ ಕುಮಾರಸ್ವಾಮಿ ಅವರು ವಿದೇಶಕ್ಕೆ ತೆರಳುತ್ತಾರ, ಚಿಕಿತ್ಸೆನ ಪಡೆದುಕೊಂಡು ಬರ್ತಾರ, ಏನಾಗ್ಬೋದು ಕಾದು ನೋಡಬೇಕು. ಒಟ್ಟಿನಲ್ಲಿ ಆರೋಗ್ಯದಲ್ಲಿ ಏರುಪೇರು ಅಂತ ಗಾಬರಿ ಆಗುವಂತ ಏನು ಅಗತ್ಯ ಇಲ್ಲ. ಒಟ್ಟಿನಲ್ಲಿ ಆರೋಗ್ಯದಲ್ಲಿ.